ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಪಾಕಿಸ್ತಾನ ವಿರುದ್ಧ ಗೆಲುವು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಹಬ್ಬದ ಖುಷಿಯನ್ನ ತಂದಿದೆ. ರೋಚಕ ಪೈಪೋಟಿಯಿಂದ ಕೂಡಿದ್ದ ಪಂದ್ಯದಲ್ಲಿ ಭಾರತ ಗೆಲುವು ಖಾತ್ರಿ ಆಗ್ತಿದ್ದ ಹಾಗೇನೆ ದೇಶದಲ್ಲಿ ದೀಪಾವಳಿ ಬಂದಂತೆ ಭಾಸವಾಗ್ತಾ ಇತ್ತು.
5 ವಿಕೆಟ್ ಅಂತರದಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿದ ಭಾರತ. ಆಗ ಸಿಂಧೂರ, ಈಗ ತಿಲಕ, ಅಭಿಮಾನಿಗಳ ಸಂಭ್ರಮ. ಯುದ್ಧ ಗೆದ್ದಷ್ಟೇ ಸಂಭ್ರಮ, ವೈರಿಗಳ ಸದೆಬಡಿದ ಖುಷಿ. ಏಷ್ಯಾ ಕಪ್ಗೆ ಭಾರತ ಅಧಿಪತಿಯಾಗಿದೆ ಅನ್ನೋದಕ್ಕಿಂತ ಪಾಕಿಸ್ತಾನವನ್ನ ಮಣಿಸಿದ ರೀತಿಯೇ ಕೋಟ್ಯಂತರ ಭಾರತೀಯ ಅಭಿಮಾನಿಗಳನ್ನ ಸಂತಸದ ಕಡಲಲ್ಲಿ ತೇಲಿಸಿದೆ. 19ನೇ ಓವರ್ನಲ್ಲಿ ತಿಲಕ್ ವರ್ಮಾ ಸಿಡಿಸಿದ ಸಿಕ್ಸರ್ ಭಾರತದ ಗೆಲುವನ್ನ ಭದ್ರಗೊಳಿಸಿತ್ತು. ಅಲ್ಲಿಂದಲೇ ಶುರುವಾಗಿತ್ತು ದೇಶಾದ್ಯಂತ ದೀಪಾವಳಿಯ ಸಂಭ್ರಮ. ಭಾರತ ಪಂದ್ಯ ಗೆಲ್ತಿದ್ದಂತೆ ದೇಶಾದ್ಯಂತ ಪಟಾಕಿ ಸಿಡಿಸಿ ತ್ರಿವರ್ಣ ಧ್ವಜ ಹೊತ್ತ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ರಸ್ತೆಗಳಲ್ಲಿ, ಪಬ್ಗಳಲ್ಲಿ ಕುಣಿದು ಕುಪ್ಪಳಿಸಿದ್ರು. ಆಗ ಸಿಂಧೂರ, ಈಗ ತಿಲಕ ಅಂತ ಹರ್ಷ ವ್ಯಕ್ತಪಡಿಸಿದ್ರು.
ಪ್ರೌಡ್ ಫೀಲ್ ಆಗ್ತೀವಿ ಅಷ್ಟೇ.
We are proud to be an Indian. Jai Bharat Mata Ki.
Flight ಹೋಯ್ತು ಪಾಕಿಸ್ತಾನ, ಇವಾಗ ಡೈರೆಕ್ಟ್ ಲ್ಯಾಂಡಿಂಗ್.
41 ವರ್ಷದಲ್ಲಿ ಮತ್ತೆ ತಿರ್ಗಾ ಅವರು ಸೋಲೋ ತರ ಮಾಡಿದ್ದಾರೆ. Great sir, great great.
Team India ಗೆಲ್ತಿದ್ದಂತೆ social ಮೀಡಿಯಾದಲ್ಲಿ ಮೀಮ್ಗಳು ಕಾಡ್ಗಿಚ್ಚಿನಂತೆ ಹರಿದಾಡಿದ್ವು. ತಿಲಕ್ ವರ್ಮಾ ಬ್ಯಾಟಿಂಗ್ಗೆ ಸಿಂಧೂರ ತಿಲಕ ಎಂದು ಪಾಕಿಸ್ತಾನದಲ್ಲಿ ಏರ್ಬೇಸ್ಗಳ ಮೇಲೆ ದಾಳಿಯನ್ನ ಬುಮ್ರಾ ಮತ್ತು ಭಾರತದ ಬೌಲರ್ಗಳ ದಾಳಿ ಅಂತಲೂ ಹೀಗೆ ತರಹೇವಾರಿ ಮೀಮ್ಸ್ಗಳು ಕಿಚ್ಚು ಹಚ್ಚಿದ್ವು. ಮೈದಾನದಲ್ಲೂ ಆಪರೇಷನ್ ಸಿಂಧೂರ, ಮೋದಿ ಟ್ವೀಟ್. ರಾಜಕೀಯ ನಾಯಕರು ಕೂಡ ಭಾರತದ ಗೆಲುವನ್ನ ಸಂಭ್ರಮಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿ ಆಟದ ಮೈದಾನದಲ್ಲೂ ಆಪರೇಷನ್ ಸಿಂಧೂರ ಮಾಡಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆಟದ ಮೈದಾನದಲ್ಲಿ ಆಪರೇಷನ್ ಸಿಂಧೂರ, ಫಲಿತಾಂಶ ಒಂದೇ, ಭಾರತ ಗೆದ್ದಿದೆ. ನಮ್ಮ ಕ್ರಿಕೆಟಿಗರಿಗೆ ಶುಭಾಶಯಗಳು. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ನಾಯಕರು ಟ್ವೀಟ್ ಮೂಲಕ ಭಾರತದ ಗೆಲುವಿಗೆ ಶುಭ ಕೋರಿದ್ರು. ಒಟ್ನಲ್ಲಿ ಪಾಕ್ ವಿರುದ್ಧದ ಭಾರತದ ಗೆಲುವು ಮತ್ತೊಂದು ಯುದ್ಧದ ರೀತಿಯ ವಾತಾವರಣ ಸೃಷ್ಟಿ ಮಾಡಿದ್ದಂತೂ ಸುಳ್ಳಲ್ಲ. Bureau report, TV9.